Wing commander ಇಂದ ಬೈಕ್ ಸವಾರ ಮೇಲೆ ಏನು ಹಲ್ಲೆ ಆಗಿತ್ತು. ಈ ಒಂದು ಪ್ರಕರಣಕ್ಕೆ ಈಗ ಹೊಸ ಟ್ವಿಸ್ಟ್ ಕೂಡ ಸಿಕ್ಕಿರೋದು. ಈ ಬಗ್ಗೆ ಕರ್ನ ಏನು ಕರ್ವೆಯಿಂದಲೂ ಕೂಡ ಒಂದು ಹೋರಾಟ ಆಗ್ತಾ ಇದೆ. ಆತನ ಮೇಲೆ ಒಂದು ಕ್ರಮ ಆಗಬೇಕು ಅಂತ ಹೇಳಿ ಒಂದು ಒತ್ತಾಯ ಕೂಡ ಮಾಡ್ತಾ ಇದ್ದಾರೆ. ಈಗ ನಮ್ಮ ಜೊತೆ ಏನು ಕರ್ವೆ ಒಂದು ಮಹಿಳಾ ಘಟಕದ ಅಧ್ಯಕ್ಷ ಆಗಿರುವಂತಹ ಅಶ್ವಿನಿ ಗೌಡ ಅವರು ಇದ್ದಾರೆ, ಅವ್ರನ್ನು ಕೇಳ್ಬೋದು. ಮೇಡಮ್, ಈಗ ಈ ಒಂದು ಕೇಸ್ಗೆ ಒಂದು ಹೊಸ ಸ್ವರೂಪ ಸಿಕ್ಕಿದೆ. ಆ ಒಂದು ಸಿ ಸಿ ಟಿವಿಲಿ ಕೆಲವು ಫುಟೇಜಸ್ ಕೂಡ ಇರೋದು, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಮತ್ತೆ
ಸರ್, ಈಗ ನಿಜವಾಗ್ಲೂ ಅದು ಆ ವಿಚಾರವಾಗಿ ನಾವು ಪೊಲೀಸ್ನವ್ರಿಗೆ ಶ್ಲಾಘನೀಯವನ್ನ ಹೇಳ್ತೀವಿ. ಯಾಕಂತಂದ್ರೆ ಪೊಲೀಸ್ನವರೇ ಆ ಒಂದು ಫುಟೇಜಸ್ಗಳನ್ನ ರಿಲೀಸ್ ಮಾಡಿರುವಂತದ್ದು. ಈಗ ತನಿಖೆ ಯಾವ ಒಂದು ಆಯಾಮವನ್ನ ಬೇಕಾದ್ರೂ ತಗೋಬಹುದು, ಆದ್ರೆ ಸಾರ್ವಜನಿಕವಾಗಿ ಒಂದು ಸೋಷಿಯಲ್ ಪ್ಲಾಟ್ಫಾರ್ಮ್ ಅಲ್ಲಿ ಬಂದು ಸಾರ್ವಜನಿಕವಾಗಿ ಕನ್ನಡ ಅನ್ನೋ ಒಂದು ಪದವನ್ನ ಇಟ್ಕೊಂಡು ಸಿಂಪತಿಗಿಟ್ಟಿಸ್ಕೊಳ್ಳೋದಕ್ಕೆ ಹಲ್ಲೆ ಮಾಡಿರುವಂತ ಒಂದು ವ್ಯಕ್ತಿನೇ ಈ ಒಂದು ಪ್ರಕರಣದ ದಿಕ್ಕನ್ನ ತಿರ್ಚುವಂತ ಒಂದು ಕೆಲಸವನ್ನ ಮಾಡಿದ್ರು. ಹಾಗಾಗಿ ನಮಗೆ ಇವತ್ತು ಏನೋ ಫುಟೇಜ್ಗಳು ಸಿಕ್ಕಿದೆ, ಇವೆಲ್ಲವೂ ಕೂಡ ಸಾರ್ವಜನಿಕರ ಮುಂದೆ ಇರುವಂತದ್ದು. ಸಾರ್ವಜನಿಕರೇ ಇದಕ್ಕೆ ಉತ್ತರವನ್ನ ಕೊಡ್ತಾರೆ. ಯಾಕಂತಂದ್ರೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಆತ ಏನು ಹೇಳ್ಕೊಂಡಿದ್ದಾರೆ, ನಾನೊಬ್ಬ ಏರ್ಫೋರ್ಸ್ ಕಮಾಂಡರ್ ಅಂತ ಹೇಳಿ ವಿಚಾರವನ್ನ ತಿರ್ಚುವಂತ ಕೆಲಸವನ್ನ ಮಾಡಿದ್ರು. ಇದೇ ವಿಕಾಸ್ ಒಬ್ಬ ಅಮಾಯಕನ ಮೇಲೆ ಹಲ್ಲೆಯನ್ನ ಮಾಡ್ತಾರೆ, ಕಾಲಲ್ಲಿ ಒದಿತಾರೆ, ಕಚ್ತಾರೆ, ಆ ಹುಡುಗನ ಬೀಗನೆತ್ತಿ ಬಿಸಾಕ್ತಾರೆ, ಕೆಳಗಡೆಗೆ ಬೀಳಿಸ್ತಾರೆ, ಕಾಲಲ್ಲಿ ಒದಿತಾರೆ. ಇವೆಲ್ಲವೂ ಕೂಡ ಯಾರು ಕೂಡ ಮಾಡಬಾರ್ದು ಸರ್. ಇವೆಲ್ಲವನ್ನ ಆತ ಮಾಡಿ ತದನಂತರದಲ್ಲಿ ವಿಕಾಸ್ ಮಾಡಿದಾನೆ ಅಂತ ಹೇಳಿ ಆತನ ಮೇಲೆ ಬಂದು ಒಂದು ಎಫ್ I R ಅನ್ನ ಮಾಡುವಂತದ್ದು ಇದೆಲ್ಲವೂ ನಾವು ನೋಡ್ತಾ ಇದೀವಿ. ಆದ್ರೆ ಯಾಕೆ ಆ ಏರ್ ಫೋರ್ಸ್ ಕಮಾಂಡರ್ ಮೇಲೆ ಒಂದು ಎಫ್ I R ಆಗಿರೋದಿಲ್ಲ ಅಂತ ಹೇಳಿ ತಡರಾತ್ರಿ ಬಂದು ಒಂದಷ್ಟು ಕನ್ನಡ ಪರ ಸಂಘಟನೆಯವರು ಮತ್ತೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದಷ್ಟು ಜನ ಸಹೋದರರು ಬಂದು ಪ್ರಶ್ನೆಯನ್ನ ಮಾಡಿದಾಗ ಬೈಯಪ್ಪನಹಳ್ಳಿ ಸ್ಟೇಷನ್ ಅಲ್ಲಿ ನಾವು ಎಫ್ I R ಅನ್ನ ಮಾಡ್ತೀವಿ ಅಂತ ಹೇಳಿ ಕಳಿಸುವಂತದ್ದು. ಈಗ ಬೆಳಗ್ಗೆ ನಾವು ಬಂದು ವಿಚಾರಣೆ ಮಾಡಿದಾಗ ಹೌದು ನಾವು ಎಫ್ I R ಮಾಡಿದೀವಿ ಅಂತ ನಮಗೂ ಕೂಡ ಪ್ರತಿಯನ್ನ ಕಳಿಸ್ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ವಿಶೇಷವಾಗಿ ನಾವೇನ್ ಗಮನಿಸಬೇಕು ಅಂತಂದ್ರೆ ಎಲ್ಲಿಯೂ ಕೂಡ ಏರ್ ಫೋರ್ಸ್ ಕಮಾಂಡರ್ ಹೆಸರಿಲ್ಲ. ಅಲ್ಲಿ ಏನ್ ಹೇಳ್ತಾರೆ, ಒಬ್ಬ ಡ್ರೈವರ್, ಒಬ್ಬ ಅಪರಿಚಿತ ಒಬ್ಬ ಡ್ರೈವರ್ ಅಂತ ಹೇಳಿ ಉಲ್ಲೇಖ ಮಾಡಿರುವಂತದ್ದು. ಹಾಗಾಗಿ ಈ ಪ್ರಕರಣದ ದಿಕ್ಕು ಎಲ್ಲಿಗೆ ಹೋಗ್ತಾ ಇದೆ? ನೀವು ವಿಕಾಸನ ಕರ್ಕೊಂಡ್ ಬಂದು ಕಸ್ಟಡಿಲಿ ಕೂರಿಸ್ಕೊಂಡು ನಿನ್ನೆಯಿಂದಾನು ಕೂಡ ನೀವು ಬಿಟ್ಟಿಲ್ಲ. ಅವನಿಗೆ ಅಗತ್ಯವಾಗಿ ಬೇಕಾಗಿರುವಂತದ್ದು ಚಿಕಿತ್ಸೆ. ನೀವೀಗ ಅವನನ್ನು ಕೋರ್ಟ್ ಪ್ರೊಡ್ಯೂಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಾ. ಇದೇ ರೀತಿ ತನಿಖೆಯನ್ನ ಕೂಡ ಏರ್ ಫೋರ್ಸ್ ಕಮಾಂಡರ್ ಮೇಲೆ ಆಗಬೇಕು ಅಂತ ಹೇಳಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ.
ಮೇಡಮ್, ಈಗ ಎಫ್ I R ದಾಖಲಾಗಿದೆ, ಆದ್ರೆ ಮುಂದೆ ಆದ್ರ ಅವ್ರ ಮೇಲೆ ಒಂದು ಪ್ರೊಸೀಜರ್ ಫಾಲೋ ಮಾಡೋದಕ್ಕೆ ಯಾಕೆ ಅಧಿಕಾರಿಗಳಿಂದ ಹಿಂದೇಟ್ ಆಗ್ತಿದ್ದಾರೆ ಅಂತ ಹೇಳಿ?
ಸರ್, ಈ ವಿಚಾರವಾಗಿ ನಮಗೂ ಕೂಡ ಒಂದಷ್ಟು ಗೊಂದಲಗಳಿದೆ. ನಾವು ಕೂಡ ಎಲ್ಲ ಅಧಿಕಾರಿಗಳ ಜೊತೆ ಮಾತಾಡುವಂತದ್ದು ನೋಡ್ತಾ ಇದೀವಿ. ಮತ್ತೆ ಅಣ್ಣ ಟಿ ಎ ನಾರಾಯಣಗೌಡರು ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಬೆಳಗ್ಗೆಯಿಂದಾನು ಕೂಡ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳ ಜೊತೆಯಲ್ಲಿ ಫೋನ್ ಅಲ್ಲಿ ಚರ್ಚೆ ಮಾಡ್ತಾ ಇರುವಂತದ್ದು. ನಾವು ಕೂಡ ಅವ್ರಿಗೆಲ್ಲ ವಿಚಾರಗಳನ್ನ ಮುಟ್ಟಿಸ್ತಾ ಇದ್ದೀವಿ. ಹಾಗಾಗಿ ಈ ಪ್ರಕರಣ ಯಾವ ತಿರುವನ್ನ ತಗೊಳುತ್ತೆ ಅಂತ ನಾವು ಕೂಡ ಕಾಯ್ತಾ ಇದೀವಿ. ಆದ್ರೆ ಒಬ್ಬ ಅಮಾಯಕನಿಗೆ ಅನ್ಯಾಯ ಆಗಬಾರ್ದು. ಅವನಿಗೆ ಚಿಕಿತ್ಸೆ, ಅವನಿಗೆ ಏನ್ ಅಮಾಯಕನಿಗೆ ಚಿಕಿತ್ಸೆಗೆ ಒಳಗಾಗ್ಬೇಕು, ಮತ್ತೆ ಅವನಿಗೆ ಏನು ಕಾನೂನಾತ್ಮಕವಾಗಿ ಏನು ಹಲ್ಲೆ ಮಾಡಿದಾನಲ್ಲ ಅವನಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ ಸರ್.
ಮೇಡಮ್, ಈ ಒಂದು ರೋಡ್ ರೇಜ್ ಕೇಸಲ್ಲಿ ಕನ್ನಡ ಮತ್ತೆ ಕರ್ನಾಟಕವನ್ನ ಹೇಳ್ತಾ ಇರುವಂತ ವಿಚಾರ ಏನಿತ್ತು ಅಂತ?
ಸರ್, ಈಗ ಜನಗಳಿಗೆ ಗೊತ್ತಾಗೋಗಿದೆ, ಯಾವ ವಿಚಾರವನ್ನ ಒಬ್ಬ ಕೀಯಾಗಿ ಅಸ್ತ್ರವಾಗಿ ನಾವು ಬಳಸ್ಕೊಂಡ್ರೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಸಿಂಪತಿಗಳನ್ನ ಗಿಟ್ಟಿಸ್ಕೊಳ್ಬಹುದು ಅಂತ ಅನೇಕ ಜನ ಹೊರಗಡೆಯಿಂದ ಬಂತಿರೋಂಥವ್ರು ಗೊತ್ತಾಗ್ಬಿಟ್ಟಿದೆ. ಈಗ ಒಂದಷ್ಟು ಜನ ಎಲ್ಲ ನಾವೆಲ್ಲ ಯೂಟ್ಯೂಬರ್ಸು, ನಾವೆಲ್ಲ ಒಂದಷ್ಟು ಜನ ಬ್ಲಾಗರ್ಸ್ ಅದು ಇದು ಅಂತ ಹೇಳ್ಕೊಂಡು ಬೆಂಗಳೂರಿನ ಬಗ್ಗೆ ಸರ್ ಬೇರೆ ಬೇರೆ ಪ್ರಚಾರಗಳನ್ನ ಮಾಡುವಂತದ್ದು ನಾವು ನೋಡ್ತಾ ಇದೀವಿ. ಆದ್ರೆ ಈ ಏರ್ ಕಮಾಂಡರ್ ಏನಿದಾರಲ್ಲ, ಇವರೇ ಒಂದ್ ರೀತಿಯಾಗಿ ಕಾರ್ಟೂನ್ ಆಗಿದ್ದಾರೆ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ಅವರು ನನಗೆ ಇದ್ರ ಮುಖಾಂತರ ಒಂದು ಪ್ರಚಾರ ಸಿಕ್ಬಿಡುತ್ತೆ, ನಾನು ಇದರಿಂದ ಏನೋ ನನಗೆ ಸಿಂಪತಿ ಸಿಕ್ಕುತ್ತೆ ಅಂತ ಹೇಳಿ ರಕ್ತ ಎಲ್ಲ ಸುರಿಸ್ಕೊಂಡು ಒಂದು ವಿಡಿಯೋ ಮಾಡಿದ್ದು. ಆದ್ರೆ ಪೊಲೀಸ್ನವ್ರು ಯಾವಾಗ ಫುಟೇಜ್ಗಳನ್ನ ಸಾರ್ವಜನಿಕವಾಗಿ ರಿಲೀಸ್ ಮಾಡಿದ್ರು ಪ್ರತಿಯೊಬ್ಬರಿಗೂ ಅರ್ಥ ಆಗಿದೆ ಇಲ್ಲಿ ವಿಕಾಸ್ದಲ್ಲ ತಪ್ಪು, ವಿಕಾಸ್ ಮೇಲೆ ಹಲ್ಲೆ ಆಗಿರುವಂತದ್ದು ಎಲ್ಲರಿಗೂ ಗೊತ್ತಾಗಿರುವಂತ ವಿಚಾರ.
ಮೇಡಮ್, ಈಗ ನೀವು ಯಾವ ರೀತಿ ಒಂದು ಕ್ರಮ ಆಗಬೇಕು ಅಂತ ಹೇಳಿ, ಅಂದ್ರೆ ಅವ್ರನ್ನ ಅರೆಸ್ಟ್ ಮಾಡಬೇಕಾ ಅಥವಾ ನೋಟಿಸ್ ಕೊಟ್ಟು ವಿಚಾರಣೆ ಮಾಡಬೇಕಾ, ಏನ್ ಯಾವ ರೀತಿ ಒಂದು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಹೇಳಿ ಪೊಲೀಸರು?
ಸರ್, ಖಂಡಿತವಾಗ್ಲೂ ಆತ ಏನಿದಾನೆ ಆತನ ತನಿಖೆಗೆ ಒಳಪಡಿಸ್ಬೇಕು. ಆತ ಏನ್ ಹಲ್ಲೆ ಮಾಡಿದಾನೆ ಬಹುಶಃ ಸರ್ ನೀವೆಲ್ಲರೂ ಆ ವಿಡಿಯೋ ಫುಟೇಜ್ಗಳನ್ನ ನೋಡಿದ್ರೆ ಸಾರ್ವಜನಿಕರು ಇಲ್ಲದೆ ಹೋಗಿದ್ದಿದ್ರೆ ಏನು ಏರ್ಫೋರ್ಸ್ ಕಮಾಂಡರ್ ಅಂತ ಹೇಳ್ತಾರೆ, ಆತನ ದರ್ಪ ಹೇಗಿತ್ತು ಅಂದ್ರೆ ಸಾರ್ವಜನಿಕರು ಇಲ್ಲದೆ ಹೋಗಿದ್ರೆ ಖಂಡಿತವಾಗ್ಲೂ ಆ ಹುಡುಗನ್ನ ಏನಾದ್ರೂ ಒಂದು ಮಾಡಿರ್ತಾ ಇದ್ರು. ಯಾಕಂದ್ರೆ ಫುಟೇಜಸ್ ಅಲ್ಲಿ ನಮ್ಗೆ ಕಾಣುತ್ತದು. ಏನ್ ಅಂತ ಕೋಪ ಏನಿತ್ತು ಸರ್? ರೋಡಲ್ಲಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಅನ್ನುವಂಥದ್ದು ಬಹಳನೇ ಒಂದು ಕಾಮನ್, ಅದನ್ನ ಎಲ್ ಯಾಗೆ ಆಗತ್ತೆ ಅದನ್ನ ನಾವ್ ಯಾರು ತಡೆಗಟ್ಟೋದಕ್ಕಾಗಲ್ಲ. ಆದ್ರೆ ನೀವು ಒಂದ್ ರೀತಿಲಿ ಆ ಹುಡುಗನ್ನ ನೀವು ಹಲ್ಲೆ ಮಾಡ್ತೀರಾ, ಹಲ್ಲೆ ಮಾಡುವಂತ ಒಂದ್ ಇದಕ್ಕೆ ಹೋಗ್ತೀರಾ, ಕೊಲೆನೂ ಮಾಡಿರ್ತಾ ಇದ್ರೇನೋ, ಯಾಕಂತಂದ್ರೆ ಆ ರೀತಿ ಇದೆ ಫುಟೇಜಸ್. ನೀವು ಆ ರೀತಿ ಮಾಡ್ತೀರಾ ಅಂದ್ರೆ ನಿಮ್ಮ ಅಗ್ರೆಸಿವ್ನೆಸ್ ಎಷ್ಟಿತ್ತು ಹಾಗಾದ್ರೆ? ಹಾಗಾಗಿ ನಾನು ಒಂದೇ ಕೇಳ್ಕೊಳ್ಳೋದು, ವಿಕಾಸ್ ಅಂತ ಅಮಾಯಕರ ಮೇಲೆ ಹಲ್ಲೆ ಆಗಿರುವಂತದ್ದು ಖಂಡಿತವಾಗ್ಲೂ ಖಂಡನೀಯ. ಆ ಹುಡುಗನ್ಗೆ ಚಿಕಿತ್ಸೆ ಆಗ್ಬೇಕು, ಮತ್ತೆ ಆ ಹುಡುಗನ್ ಜೊತೆ ಖಂಡಿತವಾಗ್ಲೂ ಕರ್ನಾಟಕ ರಕ್ಷಣಾ ವೇದಿಕೆ ನ್ಯಾಯ ಸಿಗೋವರೆಗೂ ಅಣ್ಣ ಟಿ ಎ ನಾರಾಯಣಗೌಡರು ಜೊತೆಗಿರ್ತಾರೆ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ.
ಮೇಡಮ್, ಒಬ್ಬ ಕೇಂದ್ರ ಸರ್ಕಾರದ ಉದ್ಯೋಗಿಯಾಗಿ ಆ ಅಧಿಕಾರಿಯ ಒಂದು ವರ್ತನೆ ಸಾರ್ವಜನಿಕ ಸ್ಥಳದಲ್ಲಿ ಆ ಎಷ್ಟರ ಮಟ್ಟಿಗೆ ಸರಿ ಅಂತೀರಾ?
ಸರ್, ಅವರು ವಿದ್ಯಾವಂತರು, ಅವಿದ್ಯಾವಂತರು ಅಂತ ಹೇಳಿದ್ರೆ ನಾವ್ ಹೇಳ್ಬೋದು ಅವ್ರಿಗೆ ಏನೋ ಗೊತ್ತಿರ್ಲಿಲ್ಲ ಅಂತ ಹೇಳಿ. ಇವತ್ತು ವಿದ್ಯಾವಂತರಿಗೆ ಸೋಷಿಯಲ್ ಮೀಡಿಯಾಗಳನ್ನ ಹೇಗೆ ಬಳಸ್ಕೋಬೇಕು ಅಂತ ತುಂಬಾ ಚೆನ್ನಾಗಿ ಗೊತ್ತಿದೆ. ಒಬ್ಬ ವಿದ್ಯಾವಂತ ಅಂತ ಒಂದು ದೊಡ್ಡ ಸ್ಥಾನದಲ್ಲಿ ಇರುವಂತವ್ರು ಇಷ್ಟು ಕೀಳ್ ಮಟ್ಟಕ್ಕೆ ಇಳಿತಾರೆ ಅಂತಂದ್ರೆ ನಿಜವಾಗ್ಲೂ it is a shame on him ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಮುಂದಿನ ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ ಈ ಕೇಸ್ ಸಂಬಂಧಪಟ್ಟಾಗೆ?
ಸರ್, ನಾವು ವಿಕಾಸ್ ಮತ್ತೆ ವಿಕಾಸ್ ಅವರ ಕುಟುಂಬದ ಜೊತೆಯಲ್ಲಿ ಅವರಿಗೆ ಸಾಂತ್ವನವನ್ನ ನಾನು ಹೇಳ್ತೀನಿ. ಅವ್ರ ತಾಯಿಯವರು ಈಗ ಬಂದಿದ್ದಾರೆ, ಅವ್ರ ಜೊತೆಗೆ ನಾನು ಕೂಡ ನಿಂತ್ಕೋತೀನಿ. ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ಖಂಡಿತವಾಗ್ಲೂ ಅವರಿಗೆ ಏನೇ ಕಾನೂನಾತ್ಮಕವಾಗಿ ಅವ್ರಿಗೆ ಏನೇ ಒಂದು ಸಲಹೆ ಬೇಕಾದ್ರೂ, ಅವ್ರಿಗೆ ಯಾವುದೇ ತರದ ಸಹಾಯ ಬೇಕಾದ್ರೂ ಕೂಡ ನಾವು ವಿಕಾಸ್ ಜೊತೆ ಮತ್ತೆ ಅವ್ರ ಕುಟುಂಬ ಜೊತೆ ಇರ್ತೀವಿ ಅಂತ ಹೇಳಿ ಮುಖಾಂತರ ಹೇಳೋದಕ್ಕೆ ಬಯಸ್ತೀನಿ.